ಚಲವಿ ನಮ್ಮುಡುಗಿ ಮಂಗುಳ ಹೊಂಗುಳ ಸಾಗೇತಿ ನಿನ್ನ ನಿಂತವ ನೋಡೇಗಿ ಅಗಿದನ ಚಂದನ ತಂಗಿಗೆ ಹಿಂದಿನ ಕಟಬಗ ನಿಂತಿನ ಎತ್ತಿ ನಂಗ ಬೈತೀಯೋ ಕೈಯಲ ತುಳುಕೊಂಡು ಬರ್ತೀಯೋ. ಹುಟ್ಟಿದೂರ ನಾ ಬಿಟ್ಟ ಕುಡಿಯ ತರದ ತಲೆಕೆಟ್ಟ, ಹುಟ್ಟಿದೂರ ನಾ ಬಿಟ್ಟ ಕುಡಿಯ ತರದ ತಲೆಕೆಟ್ಟ, ಬಂಗಾರ ಗಡಿ ಕರಿತಿ ಒಂದಾರ ಬೋಡತ್ತ, ಬಂಗಾರ ಗಡಿ ಕರಿತಿ ಒಂದಾರ ಬೋಡತ್ತ.
ಮೊನ್ನೆ ತಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ತಂದೆ ಕೈ ಮಾಡಂತ ಕೊಡ್ತಾನ ಫೋನ್ ಪೇ ನಂಬರ. ಚಾಲುವತ ನೋಡ, ಚಾಲುವತ ನೋಡ ಇವನ ಹುಡುಗಾಟ ಜೋರ, ನನ್ನ ತಡಿಯೋರ ಯಾರ? ಚಾಲುವತ ನೋಡ ಇವನ ಹುಡುಗಾಟ ಜೋರ, ನನ್ನ ತಡಿಯೋರ ಯಾರ?
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಹಾಡಿಬಿಟ್ಟ.
ಸೌಂದರ್ಯ ಎಲ್ಲರ ತಂದೆಯ ನೀ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ನೀ ಹುಡುಕಿ. ನೀನು ಕಲಕಲ ಕಣ್ಣಾಕಿ ಹುಡುಗಿ, ಕಲಕಲ ಕಣ್ಣಾಕಿ, ಕತ್ತಲದಾಗೋ ಕಣ್ಣಾಕಿ ಹುಡುಗಿ, ಕತ್ತಲದಾಗೋ ಕಣ್ಣಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಹಾಕೊಂಡಿ ಲಂಗ ದೌನಿ, ಹಾಕೊಂಡಿ ಲಂಗ ಓಣಿ, ಕೈ ಮಾಡಿ ಕರಿತೀಯ ನೋಡ. ಹಾಕೊಂಡಿ ಲಂಗ ದೌನಿ, ಹಾಕೊಂಡಿ ಲಂಗ ಓಣಿ, ಕೈ ಮಾಡಿ ಕರಿತೀಯ ನೋಡ.
ಲಂಗದವನ ಮಸ್ತ ಕಾಟಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಟಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚೋಡ ನಿನಗ ಕರೆದ ಅನನ್ಯ, ಚಾಚೋಡ ನಿನಗ ಕರೆದ ಅನನ್ಯ, ನೀ ಬಂದಿ ಅಂತ ಹಂಗ ಬಂದಿ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಟಿ ಲಾವಣ್ಯ.
ಏ ಕರಿ ಕರಿ ಹಂಗೆ ಹಾಕಿ ಕಣ್ಣ ಮುಂದ ಬರತಿ,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲಿ ಹೋದ್ರು ಅಲ್ಲಿ ನಿನ್ನ ಹಾದಿ ಮಾಡ್ತಾರಿಲ್ಲಂತೆ. ಕರಿ ಕರಿ ಹಂಗೆ ಹಾಕಿ ಕಣ್ಣ ಮುಂದ ಬರತಿ, ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತಿ.
ಹೌದು
ದೂರದಿಂದ ನೋಡಾತಿ, ಸನಕ ಬಂದ್ರ ಓಡಾತಿ, ಯಾಕ ಹುಡುಗ ಹಿಂಗ ಮಾಡತಿ?
ಹೌದು. ಶಬಾಷ್.
ಕರಿ ಕರಿ ಹಂಗಿ ಯಾಕೆ ಕಣ್ಣ ಮುಂದ ಬರತಿ? ಕರಿ ಕರಿ ಮುಸುಡಿಗೆ ಬಿಳಿ ಬಿಳಿ ಕೆಸಮ.
ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಸ.
ಹೌದು.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕ್ರಸ.
ಶಬಾಷ್.
ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೈತಿ ಮನಸ್ಸು ಕಾದು ತಾಸ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಓ ಓ ಓ.
ಈ ಹಾಡ ಹಾಡಿದ ತಿಳಿ ಕಾಯಂ ನನ್ನ ನೆನಪಿಗೆ ಬರೋ ನನ್ನ ಹಳಿ ಲವ್ವರ. ಯಾವ್ದು ಅಕ್ಕಿ ಮೇಲೆ ಒಂದು ಹಾಡೈತಿ, ಯಾವ್ದು ಗೊತ್ತನ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಮಾನಸಿಕ ಆಗ್ಯಾನವ, ನಿನಕ್ಕಿಂತ ಹಿಂದಿದ್ದವಾಗ ಆಗ್ಬಿಟ್ಟದ ಮಾನಸಿಕ.
ಮಾನಸಿಕ ಆಗೋಬೇಕ. ಹಳಿ ನನ್ನ ಹಳಿ ಲವರ್ ಹೆಂಗ್ ಹೊರಗೆ ಬರ್ತಿದ್ ಗೊತ್ತನ?
ಬರ್ರಿ ಹಳಿಲವರ್ಲೆ.
ಧ್ವನಿ ಕೇಳಿ ಬರ್ತಿದ್ದೆಲ್ಲ ದೌಡ ಹೊರಗ, ಎಟ್ಟ ಚಂದ ಕಾಣತಿತ್ತ ನಗು ಮಾರ್ಯಾಗ. ಧ್ವನಿ ಕೇಳಿ ಬರ್ತಿದ್ದೆಲ್ಲ ದೌಡ ಹೊರಗ, ಎಟ್ಟ ಚಂದ ಕಾಣತಿತ್ತ ನಗು ಮಾರ್ಯಾಗ.
ಹಾ,
ಮನಸ್ಸು ಬಂಗಾರ ಮರೆಯ ಹಂಗಾರ ಆಗ ಬ್ಯಾಡ ದೂರ. ಮನಸ್ಸು ಬಂಗಾರ ಮರೆಯ ಹಂಗಾರ ಆಗ ಬ್ಯಾಡ ದೂರ. ಓ ಓ ಲ ಲ ಲ ಲ ಲ ಲ ಲ ಲ. ಓ ಓ ಲ ಲ ಲ ಲ ಲ ಲ ಲ ಲ.
ಕಪ್ಪಿನ ಮೇಲೆ ಅಡ್ವಾನ್ಸ್ ತೆಗೆದ ಕೊಡಿಸಿನಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗೆದ ಕೊಡಿಸಿನಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಏನ ಚಂದ ನಗತಿ ಕಿಲಕೀಲ, ಸುಳ್ಳಿ ಬೀಳತವ ನಿನಗಲ್ಲ, ಎನ್ನ ಎದೆಯಾಗ ಜಿಲ ಜಿಲ್ಲ, ನಕ್ಕರ ಎದೆಯಾಗ ತುಟಿ ಜಿಲ್ಲ.
ಹೌದು. ಶಬಾಷ್. ಹೌದು
ಬೈಲ ಬೈಲ ಸ್ಮೈಲ ನಿನ್ನ ಸ್ಮೈಲ, ಹುಚ್ಚಿಡಿಸಿ ಬಿಟ್ಟೈತಿ ನಿನ್ನ ಸ್ಮೈಲ. ಕಬ್ಬಿಂದ ಲಡ್ವನ ತಗದ ಕೊಡತೀನಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಹೌದು.
ಕಬ್ಬಿಂದ ಅಡ್ವಾನ್ಸ್ ತಗದ ಕೊಡ್ತೀನಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಏನ್ ಮಾಡ್ಬೇಕು?
ಏನು ತಗದಿ?
ನಮಸ್ಕಾರ ರೀ ಸಾಹೇಬ್ರ.
ಇದು ಹೊಸದ.
ನಡು ರಸ್ತೆದಾಗ ಹಿಂಗ್ ನಿಂತ್ರ ನಮ್ಮಂತ ಹರೇ ಹುಡುಗಿಯರ್ ಹೆಂಗ್ ಹೋಗ್ಬೇಕು? ಸ್ವಲ್ಪ ದಾರಿ ಬಿಡ್ರಿ, ನಮ್ಮ ಅಪ್ಪ ಕಾಯ್ತಿರ್ತಾನ, ನಾ ಏನ್
ಏ ತರ್ಬ್ರಿ ತರ್ಬ್ರಿ, ನಿಮ್ ಗಾಡಿ ತರ್ಬ್ರಿ.
ಯಾಕ್ರಿ?
ಮೊನ್ನೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿದ್ರಿ ನೀವು, ಬಂದಿದ್ರಿ ಎಮ್ಮೆ ಕಳೆದ ಕಂಪ್ಲೇಂಟ್ ಕೊಟ್ಟು ಹೋಗಿರಿ.
ಹೌದ್ ಬಂದಿದ್ನಲ್ಲ, ಮತ್ ನೀವು ತಂದು ಹುಡುಕ್ಯಾ ಕೊಟ್ಟಿಲ್ಲಲ್ಲ.
ಏ ನಾವು ಹುಡುಕಿಯಾಡಕತ್ತೀವಿ, ಆದ್ರೆ
ಎಮ್ಮಿ
ನಿಮ್ಮ ಎಮ್ಮೆ ಏನು ಹಿಂಡತಿತ್ತು ಏನ್ ಇಲ್ಲೋ, ಏನ್ ಕಟ್ಟಿತ್ತೋ ಏನು ಬಡ್ಡಿತ್ತೋ?
ಏನ ಇರಿ, ಏನ್ ಕೇಳ್ತೀರಿ ಪೊಲೀಸ್ ಸಾಹೇಬ್ರ? ದಿನಕ್ಕೆ 2 ಲೀಟ್ರ್ ಹಿಂಡತಿತ್ರಿ ನನ್ನ ಎಮ್ಮಿ.
ದಿನಕ್ಕೆ 2 ಲೀಟರ್ ಹಿಂಡ್ತಿತ್ತ.
ಹೌದಾ? ಹೆಂಗಾರ ಮಾಡ್ರಿ ಪೊಲೀಸ್ರ, ನಿಮ್ ಕೈ ಮುಗಿತೀನಿ, ಹೆಂಗಾರ ಮಾಡಿ ಹುಡುಕಿ ಕೊಡ್ರಿಪ್ಪ ನನ್ನ ಎಮ್ಮಿನ.
ಏ ನಿಮ್ಮ ಎಮ್ಮೆ ಹುಡುಕ್ಯಾಡಕ ನಾವು ಹಗಲು ರಾತ್ರಿ ಎಲ್ಲ ಸೋರ್ಸ್ಕೊಂಡ್ ಅಡ್ಯಾಡಕತ್ತೀವಿ, ಕಣ್ಣ ನೀರ.
ಏನ್ರಿ? ಹೌದ್ರ್ಯಾ?
ಹಾ,
ಆ ನಮೂನಿ ಸೋರ್ಸಾಕತ್ತೀರ?
ಅಂದ್ರ ನಿಮ್ಮ ಎಮ್ಮೆ ಹುಡುಕಿ ಕೊಡ್ಬೇಕಲ್ಲ ನಾವು,
ಮತ್ ನಿಮ್ ಪೊಲೀಸ್ರ ಅದ ನಿಮ್ ಡ್ಯೂಟಿ ಐತಿ, ನೀವು ಮಾಡಬೇಕಾಕೈತಿ.
ಅದಕ್ಕ ನೀವು
ನಿಮಗ್ ಸರ್ಕಾರದವ್ರ ನೌಕರಿ ಎದಕ್ ಕೊಟ್ಟಿರ್ತಾರ್ರಿ?
ಡ್ಯೂಟಿ ಮಾಡಾಕ
ಹೌದಿಲ್ರಿ? ಅದ ಕೆಲ್ಸ ಮಾಡ್ಬೇಕ್ರಿ.
ಅದನ್ನ ಕೆಲಸ ಮಾಡತನ ಹುಡುಗಿ.
ಅಂದಂಗ ಪೊಲೀಸರ ನಿಮ್ದ್ ಯಾವ ಊರ್ರಿ?
ನಮ್ದ್ರಿ, ನಮ್ದು ಇಲ್ಲೇ ಬಾಡಿಗೆ.
ನಿಮ್ ಹೆಸರು ಏನ್ರಿ?
ನಮ್ಮ ಹೆಸರಿ ಕಾಕಣ್ಣ.
ಕಾಕಣ್ಣ.
ಹಾ,
ಅಯ್ಯ ಕಾಕಣ್ಣ
ಏ
ಅಣ್ಣ.
ಅಣ್ಣ, ಏ ಹೆಸರು ಇವ್ರದ್ದು ಕಾಕಣ್ಣ ಐತಿ, ನೀ ಹೊಳ್ಳೆ ಮಳ್ಳೆ ಅಣ್ಣ ಅಂತೇಳಿ ಬಡ್ಡಿ ಬೇಡ ಅಂದ.
ಮತ್ ನೀನ ಅಂದಲ್ಲ ಕಾಕಣ್ಣ ಅಂದ. ಕಾಕಣ್ಣ ಇದೇನಿದೆ ಬಡಿ ಬೇಡ?
ಬಡ್ಡಿ ಬೇಡ ಅಂದ್ರ ಹೋದ್ರೆ ಹೇಳಬೇಡ ಅಂದ್ರ ಯಾವತ್ತು ಕೈಯಾಗ ಲಾಟಿ ಇರ್ತೈತಿ ನಮ್ಮ ಕೈಯಾಗ.
ಪೊಲೀಸರ ಕೈಯಾಗು ಹಿಂಗ ಬರ್ತಾನ ಬಡಿ ಬೇಡ. ಹೌದ್ರಿ? ಎಲ್ಲೈತಿ ನಿಮ್ ಯೂನಿಫಾರ್ಮ್ ಎಲ್ಲೈತಿ? ನಿಮ್ಮ ಬೂಟ್ ಎಲ್ಲೈತಿ? ನಿಮ್ದು ಲಾಠಿ ಎಲ್ಲೈತಿ? ನಿಮ್ದು ಕ್ಯಾಪ್ ಎಲ್ಲೈತಿ? ನಿಮ್ದು ಬೆಲ್ಟ್ ಎಲ್ಲೈತಿ?
ನಿನ್ನ ಎಮ್ಮಿ ಹುಡುಕ್ಯಾಡೋ ಸಂಬಂಧ ಬಿನ್ನ ಡ್ರೆಸ್ ಮ್ಯಾಲೆ ಕೂದ್ಲಾ ತುಂಬ ವೇಷದ ಅಡ್ಡಾಕತ್ತನ ಇಲ್ಲಿ.
ಸೇಮ ಹಂಗ ಕಣ್ಣಾಕತ್ತೀರ ನೋಡ್ ನೀವೀಗ.
ಹಂಗ ಕಾಣತ್ನಲ್ಲ, ಮತ್ ಹಿಂದ ಬಾ, ಮತ್ ನೀನು ನಡಿತೈತಿ.
ಹೌದು. ವಲ್ಯ ಏನ್ ಮಾತಾಡ್ತೀರಿ ಪೊಲೀಸರು? ನಾ ಯಾಕೆ ಬರ್ಬೇಕು?
ಮತ್ತ ಏ ನಿಮ್ಮಪ್ಪ, ನಿಮ್ಮ ಅಪ್ಪನ್ ಕರ್ಸ್ಬೇಡ.
ಯಾಕ ನಮ್ಮ ಅಪ್ಪನ ಕರೆಸ್ಲೇನ? ಬಾಳ್ ಮಾತಾಡಕತ್ತೀರಿ. ಒಂಟಿಯನ್ನ ಸಿಕ್ಕಳಂತ ಹೆಂಗ್ ಬೇಕಾರ.
ನಾನು ಹಿಂದೆ ಎದಕ್ಕೆ ಬಾ ನೀ ಗೊತ್ತನ?
ಯಾಕ ಬಾ ಅಂದ್ರಿ?
ನಿಮ್ಮ ಎಮ್ಮಿ ಹುಡುಕ್ಯಾಡಾಕ ನಾನು ಹಿಂದಿಂದ ಬಾ ಅಂತ ಹೇಳೀನಿ.
ನಿಮ್ದು ಕೆಲಸ ಅದ, ನಿಮ್ದು ಹುಡುಕಿ ಕೊಡ್ಬೇಕು.
ಅಂದ್ರ ನಿಮ್ಮ ಎಮ್ಮಿ
ನಾನು ಬಂದು ನಿಮ್ಮ ಕಂಪ್ಲೇಂಟ್ ಕೊಟ್ಟಿಲ್ಲ ಸ್ಟೇಷನ್ಗೆ ಬಂದು.
ಇಲ್ಲ, ನಿಮ್ಮ ಎಮ್ಮಿಗೆ ಏನಾರ ನೆತ್ತಿ ಮ್ಯಾಲಿಂದ ಇಟ್ಟು ಏನಾರ ಪದಕಿತ್ತನ?
ಇದ್ರೆ ಗಂಟಿ ಕಟ್ಟಿದ್ದೀನ್ರಿ ಕೊಳ್ಳಾಗ.
ಕೊಳ್ಳ ಗಂಟಿ ಕಟ್ಟಿರಿ,
ಹೌದು, ಡನ್ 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 ಡನ್. ಅದ
ದಿನ ಬಡದು ಬಡದು ರೂಢ ಐತಿ ಈ ಗಂಟಿ.
ಏ ಇಲ್ರಿ, ನಮ್ದು ಎಮ್ಮಿದ್ ಹೇಳಕತ್ತೀನಿ.
ಅದ ನಿಮ್ಮ ಎಮ್ಮಿದ, ಅದ್ ನಿಮ್ಮ ಎಮ್ಮಿ ಹುಡುಕಿ ಕೊಡ್ತೀನಿ.
ಹಾ,
ಆದ್ರ ನಿನ್ನ ನಿನಗೊಂದು ಪ್ರಶ್ನೆ ಕೇಳ್ಬೇಕಣ.
ಪ್ರಶ್ನೆ ಕೇಳ್ಬೇಕ್ರಿ?
ಹೌದು,
ಕೇಳ್ರಿ, ಹೇಳ್ತೀನಿ. ಗೊತ್ತಿದ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ.
ಹೆಂಗಾರ ಮಾಡಿ ಗುದ್ದಾಡ್ಯಾರ ಹೇಳಬೇಕು.
ನೋಡೋನ್ ತಗೋರ.
ಒಟ್ಟು
I will try.
ನಿಮ್ಮ ಎಮ್ಮಿ ನಾ ಹುಡುಕಿ ಕೊಡ್ತೀನಿ, ಆದ್ರೆ ನಿಮಗೆ ಒಂದು ಮಾತು ಕೇಳ್ಬೇಕಂತ ಮಾಡೀನಿ. ಏನಾರ ನೀವು ಏನಾರ ಬಡಿತೀರನ ಮತ್ತ?
ನಾ ಯಾಕೆ ಬಿಡಿಲ್ಲೋ, ನೀನ ಮಾನಸಿಕಾಗಿ ಅಂತ ಬಂದು ಹೇಳಕತ್ತಾನ. ನಮ್ಮ ರಾಜು ಮಮ್ಮ ಮಾನಸಿಕಾಗೇನ್ ಬಾಯ್ ಅಕ್ಕ ಬಾಯ್ ಅಕ್ಕ ಅಂತ ಕರ್ಶಾನಿಗೆ ಬಂದೀನಿ.
ಹೌದನ?
ಹಾ ಹೇಳ.
ಏನ್ ಮಾಡುದು ರಾಜ, ಏನ್ ಮಾಡುದು ರಾಜ?
ಎಮ್ಮಿ ಎಮ್ಮಿ ಹುಡುಕಿ ಕೊಡ್ತೀನಿ.
ಆದ್ರ ನನ್ ಕರಿಮನಿ ಮಾಲೀಕ ನೀನಲ್ಲ, ಅಲ್ಲಿದ್ನಲ್ಲ ಅವ ಪಾಪನ್ನ.
ಕರಿಮನಿ ಮಾಲಕ ನೀ ಅಲ್ಲ, ಕರಿಮನಿ ಮಾಲೀಕ ಅಂದ್ರೆ ಒಂದು ಬ್ಯಾರೆ ಬತ್ತನ ವಿಚಾರ.
ಅಯ್ಯ ನೀ ಅವ ಅವ ನೀ ಅಲ್ಲ.
ಅವ ಕರಿಮನಿ ಮಾಲಕ, ನಾನು ಕರ್ರನ ಮಾಲಕ.
ಏನು ತಗದಿ?
ನಿಮ್ ಮಾತು ನೀವು ಹೊಳ ತಗೊಂಡ್ರಲ್ಲ, ನೀವು ಮನುಷ್ಯರಲ್ಲ, ದೇವ್ರು ನೀವು.
ಹಂಗಾರ ಮುಟ್ಟಿ ನಂದು ಮುಟ್ಟಿ ಮಾಡ್ಬೇಕು ನೀವು.
ಗೊತ್ತಾ ಏನ್ ನೀ ಏನ್ ದೊಡ್ಡ ಸನ್ಯಾಸಿ ನೀ?
ಕಾಲ ನಮಸ್ಕಾರ ನೋಡಿ ನಿನ್ನ ಕೈಯ ಸಿಕ್ಕ ಅದನ್ನ ಮಾಡ್ಬೇಕಂತ ಮಾಡಿ.
ಆಗ್ಬಿಡು. ಅಣ್ಣೆಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಸುಂದರನ ಸನ್ಯಾಸಿ ಮಾಡಬಹುದೇ?
ಹೌದ್.
ಅಣ್ಣಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಸುಂದರನ ಸನ್ಯಾಸಿ ಮಾಡಬಹುದೇ? ನಾ ಸಿಗುತ್ತೀನಂತೆ ನನ್ನಿಂದ ನೀ ಏನಾರ ಬಿದ್ದಿ ಪೊಲೀಸ, ಗ್ಯಾರಂಟಿ ನಿನ್ನ ಹುಚ್ಚಡಿಸಿ ಮಠ ಸೇರಿಸ್ತೀನಿ, ಹುಷಾರ್.
ಹಾ,
ಒಟ್ಟ ನನ್ನಿಂದ ಬೀಳ್ಬೇಡ. ನಿನಗ್ ಸಿಗುದು ನಾನಲ್ಲ, ಮೂರ್ ಬಗ್ಸಿ ಮಣ್ಣು.
ನಿನ್ ಹಿಂದೆ ನಾ ಯಾಕೆ ಬೀಳಕ್ ಹೋಗ್ಲಿ?
ಮತ್ತೆ ಎದಕ್ ಬೀಳಾಕತ್ತಿ?
ನಿನ್ನ ಮುಂದೆ ಮುಂದೆ ಬೀಳ್ತೇನೆ ನಾನು.
ನೀ ತಿರುಪ ಪೊಲೀಸ್ ಅದೀವೋ ಮರೆ. ಹಿಂದ್ ಬಿದ್ರು ಒಂದ, ನಾ ಹಿಂದ್ ಬಿದ್ರು ಒಂದ, ಮುಂದ್ ಬಿದ್ರು ಒಂದ, ಒಟ್ಟ ಬೀಳುದಂದ್ರ ಒಂದ.
ನಾ ಹೇಳೋದು ಕೇಳ. ಕುಸ್ತಿ ಒಳಗೆ ತಳಗ್ ಬಿದ್ರು ಒಂದ, ಮ್ಯಾಗ ಬಿದ್ರು ಒಂದ.
ನಾವು ಹಿಡ್ಯಾಕ ರೆಡಿ. ನಾ ಕುಸ್ತಿನ
ಇಟ್ಟು ಮಂದ್ಯಾಗ
ಕುಸ್ತಿ ಅಲ್ಲ ನಮ್ದು ಏನಿದ್ರು kabaddi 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 kabaddi.
ನೀ ಕಬಡ್ಡಿ ಆಡ್ತಿ ಕರೆ,
Yes, I am ready.
ನೀ ಕಬಡ್ಡಿ ಆಡ್ತಿ ಕರೆ.
ಹಾ,
ನಮ್ಮ ಈ ಕಡೆ ನಮ್ಮ ಹಂಚಿನಾಳ, ಬಾಡ್ಗಿ, ಬೂದಾಳ ಎಲ್ಲ ನಾವು ಕಿರ್ರ ಕಿರ್ ಕಿರ್ರ ತರ ಗೊತ್ತಿನ.
ಏನ್ ಹಂಗಂದ್ರ?
ಹಿಂಗ ನಿಂದ್ರದು ಮುಂದೆ ಜೋಡಿ ಬಂದು ಜಿಗದ್ ಮುಂದೆ ಹತ್ತದು.
ಓ, ಡಬಲ್ ಒಂದು ಸಿಂಗಲ್ ಒಂದು.
ಹಾ, ಆಡಿನ
ನಮ್ಮ ಕಡೆ ನಾವು ಆಡಿವದನ. ನಾವು ಸಾಲಾಗಿದ್ದಾಗ ಎಲ್ಲ ಮಾಡಿ ಮುಗಿಸೇ ಬಂದೀವಿ.
ನೋಡ, ನಡ ನಡ ಗಟ್ಟಿ ಹಿಡ್ಕೋಬೇಕು ನೀ.
PhD ಮುಗಿಸಿವಿ ನಾವು. ಅದ್ರಾಗ ಡಬಲ್ ಒಂದು ಸಿಂಗಲ್ ಒಂದು ಹಿಂಗ ಬಗ್ಗೋದಾ?
PhD ನಾ ಏನ್ ಹಾ
ನಮ್ಮ ಮ್ಯಾಗ ಅವ್ರ ಏನ್ ಜಿಗ್ಯಾಕ ಬಂದೆ ನೀಗ?
ಮತ್ತ ಹಾ ಹಾ
ಹಂಗಲ್ಲ, ಹಿಂಗ್ ಬಗ್ಗುದಾ? ಮತ್ತೆ ಇವ್ ಯಾವ ಲೇವ? ನಾ ಹೇಳಾಕತ್ತೀನಿ, ನನ್ ಮ್ಯಾಗ ಬಂದ್ ಒಬ್ರು ಜಿಗಿತಾರಿಲ್ಲ, ಅದನ್ನ ಹೇಳಾಕತ್ತಿಲ್ಲ ನೀನು.
ಹಾ ಹೇಳ. ಹಾ ಹಾ, ಅದನ್ನ ನಾ ಅದನ್ನ ಜಿಗಿತೀನಿ ಅನ್ಯ.
ನನಗ್ ಗೊತ್ತಾಯ್ತು, ನನಗ್ ಗೊತ್ತೈತದ.
ನಾ ಅದನ್ನ ಜಿಗಿತೀನಿ.
ಅದು ಬ್ಯಾಡ ಈಗ.
ಬೇಡ, ನಿನ್ನ ಎಮ್ಮಿ ಹಿಡಿ ಕೊಡ್ತೀನಿ ನಾ.
ಹುಡಿ ಕೊಡ್ರಿ, ನಮ್ಮಪ್ಪ ಬರ್ಬತ್ತಾತ್. ನಾ ಏನ್ ಬರ್ಲ, ಬೈಯಾಕತ್ತಾರ.
ಏಯ್ ಬರೋದು ಈಗ ಬಂದಿ.
ಅಯ್ಯ, ಮತ್ ಬೈಯಾಕತ್ತಾರ ಅವ್ರು.
ಹೇಳುದು ನಾಲ್ಕು ಮಾತು ಇದ್ರ ನಾಲ್ಕು ಮಾತು ಅಟ್ಟ ಮಾತಾಡ್ತಾನೆ.
ಅಟ್ಟ ನಾವು ಮಾತು ಕೊಟ್ಟೆ ಮುತ್ತೇವಿ, ನಾವು ಜಾಸ್ತಿ ಮಾತಾಡಂಗಿಲ್ಲ.
ಮತ್ ನಾವು ಮಾತು ಕೊಲ್ಲಾರ
ಕೊಟ್ಟ ಮಾತು ಇಟ್ಟೆಜ್ಜೆ ಯಾವತ್ತು ತಪ್ಪಿಲ್ಲ, ತಪ್ಪೋದಿಲ್ಲ.
ಅಲ್ಲ ಅಲ್ಲ, ನಾವು ಮಾತು ಕೊಲ್ಲಾರ ರಂಡೆ ಮುಂಡ್ಯಾರಣ.
ಲೇ ಗಣಸದಿಲ್ಲ ಏನಿ?
ಮತ್ತ
ಇದಲ್ಲ ಗಣಸದಿ, ನೀ ಏನ್ ರಾಣಿ ಮುನಿ ಅಂತ ಮಾತಾಡ್ತಿಯಲ್ಲ?
ಕೆಲಸ ಆಗ್ಬೇಕಂದ್ರ ಮೊದಲು ಹೊಲಸಾಗಬೇಕ.
ನೀ ಹೊಲಸಗೆ ಅಂದನ ದೋಸ್ತ, ನೀ ಹೊಲಸದೆ ಅಂದ್ರ ನಿನ್ ಜೊತೆ ನಂದೇನ್ ಮಾತ್, ನಾವ್ ಹಾಕಿನಿ.
ಹೊಲಸಾದಲ್ಲಿ ಕೆಲಸ ಆಕೈತಿ. ಏ ಬುಲ್ ಬುಲ್.
ನಾವ್ ಹೊಲಸಿದ್ದವ್ರ ಜೊತೆ ನಿಂದ್ರದಿಲ್ಲಪ್ಪ. ನಮ್ಮ ಅಪ್ಪ ಹೇಳ್ಯಾನ, ಯವ್ವ ಈಗಿನ ಕಾಲ ಗಂಡಸರ ಜೊತೆ ಜಾಸ್ತಿ ಹೊತ್ತು ನಿಂದ್ರಬೇಡ, ಅವ್ರ ಕೈ ಮೈ ಕೈ ಮುಟ್ಟಿಸ್ಕೋಬೇಡ ಅಂತ ಹೇಳ.
ಹ್ಮ್,
ಯಾಕಂದ್ರ ಮೈ ಕೈ ಮುಟ್ಟಿಸ್ಕೊಂಡ್ರ ಜಲ್ದಿನ ಬಸರಕ್ಕರಂತ.
ಮೈ ಕೈ ಮುಡ್ಸ್ಕೊಂಡ್ರ
ಹೌದಪ್ಪ, ನಮ್ಮಪ್ಪ ಯಾಕಚ್ಚಾನ ಇನ್ಯಾಗ ಒಳಗ. ಮುಟ್ಬೇಡ, don't touch me. ನಮ್ಮಪ್ಪ ಹೇಳ್ಯಾನ ಮುಟ್ಬೇಡ, ಓದಿರ್ತಿ ನೋಡ.
ನೋಡೇ ನೋಡ್ತಾನ ನೀ ಬಸರಕ್ಕಿಲ್ಲ.
ಯಪ್ಪ ಒದರ್ತೀನ.
ನಿಮ್ಮ ಅಪ್ಪ ನಾನು ಬೋಸುಡಿಕೆ ಅವ ಒದ್ರ ಅವನ.
ಒದ್ರು ನಮ್ಮ ಅಪ್ಪನ ಒದರ್ರಿ.
ಒದ್ರ ನಿಮ್ಮ ಅಪ್ಪನ ಬೋಸುಡಿಕೆನ.
ಒದರ್ರಿ ನಮ್ಮ ಅಪ್ಪನ ಒದರ್ರಿ. ಎಲ್ಲಿ ಓ ರಾಗಿ ಹೊಲದಾಗ ಎಲ್ಲಿ ಅವ ಗುಡಿಸ್ಲಾ ಮಾಡಾಕತ್ತಾನ ಒಳಗ್ ನಿಂತಲ್ಲಿ. ಎಲ್ಲದಿ ಬಾರೋ ನಿಮ್ಮ ಅವನ ಕಿಂಗ್ ಫಿಶರ್ ಹೋಗೇನವ.
ಹೋಗ್ಯಾನ?
ಕಾಯಿ ಕಾಯಿ ನುಗ್ಗೆಕಾಯಿ ಮೈ ಮೆಗೆ ರಾತ್ರಿ ಹೊತ್ತು ನಿದ್ದೆ ಇಲ್ಲ ಕಣ್ಣಿಗೆ.
ಶಬಾಷ್. ಹೌದಂದೆ.
ಅದ ಅಷ್ಟ ಮುಂದ್ ಬರಂಗಿಲ್ಲ.
ಮುಂದ್ ಬಂದ್ರೆ ಹಾಡ್ತಿದ್ ಬಿಡ್ ನೀನು.
ಬೇಡ ಬೇಡ ಕೃಷ್ಣ ಕತಿ ಬೇಡ ಬೇಡ.
ಇಲ್ಲ, ನಾ ಹೊಳೆ ಮಾಡಕ್ ಕೇಳ.
ಹಾ ಹೇಳು.
ನಿನ್ನ ಎಮ್ಮಿ ಹೊಡಿ ಕೊಡ್ತಾನ, ಎಲ್ಲ ಮಾಡ್ತೀನಿ.
ಹಾ ನನಗೇನು ಕೊಡ್ತೀಯ ಅಂತೇನು?
ನಾ ಏನು ಕೊಡ್ತೈತಿ ಕೇಳ್ತ ನನಗ.
ಅಯ್ಯ
ಅಂದ್ರೆ ನೀವು ಒಂದು ಮಾತು ಕೇಳ್ತಂತ ಇಲ್ಲ, ನಾನು ನಿನ್ನ ಲವ್ ಮಾಡ್ತನ.
ಹೇಳು. ಆ ತಿಂಡೆ ನಿಂದ
ತಿಂಡಿ ಇದೆಲ್ಲ ಲವ್ ಮಾಡ್ಬೇಕಣ.
ಅಲ್ಲಪ್ಪ,
10 ರೂಪಾಯಿ ಕೊಡ್ತೀನಿ, ಲವ್ ಮಾಡ.
ನಾ 20 ರೂಪಾಯಿ ಕೊಡ್ತೀನಿ, ನನ್ನಿಂದ ದೂರ ಇರೋ.
51 ತಗೋ.
ನೀ 1001 ಕೊಟ್ರ ಲವ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲಪ್ಪ.
ಅಂದ್ರೆ ನೀವು ಇವತ್ತಿಂದ ಅರ್ಧ ಪೇಮೆಂಟ್ ಗುಳು ಮನಸ್ಬೇಕಂದೆ.
ಹೌದ್, ನಾವ್ ಹಂಗ ನಾವು
ಹೋಗ್ಲಿ, 1001 ಕೊಡ್ತಾನೋ, ಒಂದು 10 ನಿಮಿಷ ಲವ್ ಮಾಡ ನನ್ನ.
ಮಾಡ್ತೀನಿ ಬಾ. I love you ಮಮ್ಮ. ಆತಿಲ್ಲ, 10 ನಿಮಿಷ ಮುಗೀತು.
ಆಟ
1000 ರೂಪಾಯಿ ದೇರೆ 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 1000 ರೂಪಾಯಿ ದೇರೆ.
ತಗೋ, 1000 ರೂಪಾಯಿ ಕೊಟ್ನಿ. ನೀ ಆಟ ಲವ್ ಮಾಮ ಮಾಡಿ ನಂದಿ, ನಾನು 1000 ರೂಪಾಯಿ ಕೊಟ್ಟು ತಗೋ.
ಅದ ಅಂತಿಲ್ಲ, ಗೋಡ್ಯಾಗ ಗೂಟ ಚಲೋ ಐತ್ರದ ತಗೊಂಡ್ ನಾನು ಬಡ್ಕೊಂಡಂಗ ತನೆಗೆ. ಅಂದ್ರ ಕೌನ್ಸ್ನ್ಯಾಗ ನಾ I love you ಅಂದೆ, ನೀ ಕೌನ್ಸ್ನ್ಯಾಗ ಕೊಟ್ಟಂಗ ಮಾಡಿದೇನ?
ಹೌದು, ಬ್ರಾಕೆಟಿನಲ್ಲಿ ಮೀಸೆ ತಿರುಗಿ ಅಂತ ಬರ್ದಿರ್ತಾರ ಗೊತ್ತಲ್ಲ, ಹಂಗ ಅದ.
ಹಾ ಹಂಗ ನೀವು ಬ್ರಾಕೆಟ್ನ್ಯಾಗ ಕೊಟ್ರೇನ?
ಹೌದು,
ಆತಳ ನಾನು ಬ್ರಾಕೆಟ್ನ್ಯಾಗ I love you ಅಂದೆ.
ಆಯ್ತು ಬಿಡು. ಮುಂದೆ ಲವ್ ಮಾಡೋದು ಮಾಡಾಕತ್ತಿ ಮಾಸ್ತರ.
ಹಾ
ಭಾಳ ಹೊತ್ತಾತು. ಈ ಚಿನಿಮಿನಿನ ಸ್ವಲ್ಪ ಗಣಿಮಿನಿ ತಿರ್ಗಾಡ್ಸ್ಬಿಡ್ಲ, ಹೋಗ್ಲಿ.
ಅಯ್ಯೋ ಅಯ್ಯೋ ಚಿನಿಮಿನಿ ಗನಿಮಿನಿ ನಡಿಲೇ ನೀ ಮೋನ್ ಚಿಲಪಣಿ.
ಆ ಪಣಿ
ಕರಿಕಂಬಳ್ಳಿ ಕರಿಕಂಬಳ್ಳಿ ಏ ಕರಿಕಂಬಳ್ಳಿ ಬುಡ್ಕನಿ ಹಾಸ, ಏ ಕರಿಕಂಬಳ್ಳಿ ಬುಡ್ಕನಿ ಹಾಸ, ಮಾಡು ನುಟ್ಟ ಎಂಪಾಸ.
ಭೀಮ್ಯಾನಿ ಎದೆಯೋ ಬಲು ಬಿರುಸ, ಭೀಮ್ಯಾನಿ ಎದೆಯೋ ಬಲು ಬಿರುಸ, ಮಾಡತಿ ಕರೆಂಟ್ ಪಾಸ.
ಕಡಬ ಕೊಡತೇನ ನಿವಾರ ಸೌಕಾಸ,
ಗಾಡಿ ಬಡಿಯ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ,
ನೀ ಬಿರುಸ
ನನ್ನ ತುರುಸ.
ನನ್ನ ಗರಸ.
ಅಲ್ಲಿ ಅತಿ ಆದ್ರ ಅಮೃತ ಕೂಡ ವಿಷ ಆಕೇತಂತ ಬೈಯಾಕತ್ತಾರಲ್ಲಿ.
ಹಂಗತೆ. ಹಂಗಾರ ನಡಿ, ಮತ್ತೆ ಒಳ ಹೋಗುನು.
ಬಾ ಮಮ್ಮ, ಬಾ ಮಮ್ಮ.
ನಡಿ. ಹೋಗ ಹೋಗ ಹುಡುಗಿ, ಮುಂದೆ ಒಂದಿಲ್ಲ ಒಂದ್ ದಿವ್ಸ ನೀನು ಮದುವೆ ಹೋಗಲಾರ ನಾ ಬಿಡುದೋ ಇಲ್ಲ.